ಬೆಂಗಳೂರು ಜನರನ್ನ ಮಳೆ ಬಿಡೋ ಹಾಗೆ ಕಾಣಿಸ್ತಿಲ್ಲ. ಇವತ್ತು ಕೂಡ ನಗರದ ಅಲ್ಲಲ್ಲಿ ಮಳೆ ಸುರಿದಿದೆ. ವಾಹನ ಸವಾರರು ಥಂಡಾ ಹೊಡೆದ್ರೆ ವ್ಯಾಪಾರಿಗಳು ಹೈರಾಣಾಗಿದ್ದಾರೆ.
ಜೋರಾಗಿಯೂ ಬರ್ತಿಲ್ಲ, ತೆಪ್ಪಗೆ ನಿಲ್ತಲೂ ಇಲ್ಲ. ಚಿಟಪಟ ಅಂತ ಜಿಟಿ ಜಿಟಿ ಮಳೆ ಸುರಿಯುತ್ತಿದೆ. ಬೆಂಗಳೂರು ಕೂಲ್ ಕೂಲ್ ಆಗಿದ್ದು ಸಿಟಿ ಮಂದಿ ಮತ್ತಷ್ಟು ಥಂಡ ಹೊಡೆದಿದ್ದಾರೆ. ವಾಯುಭಾರ ಕುಸಿತವಾಗಿದೆ. ಇದರಿಂದಾಗಿ ದಕ್ಷಿಣ ಒಳನಾಡು ಸೇರಿದಂತೆ ಹಲವು ಭಾಗಗಳಲ್ಲಿ ಮಳೆಯಾಗ್ತಿದೆ. ಇವತ್ತು ಬೆಂಗಳೂರಿನ ಹಲವೆಡೆ ಜಿಟಿಜಿಟಿ ಮಳೆ ಸುರಿಯಿತು. ಮೆಜೆಸ್ಟಿಕ್, ಮಾರ್ಕೆಟ್, ರಿಚ್ಮಂಡ್ ಸರ್ಕಲ್ ಸೇರಿದಂತೆ ಹಲವು ಕಡೆ ಮಳೆಯಾಯಿತು. ಮಧ್ಯಾಹ್ನ ಸುರಿದ ಮಳೆಯಿಂದಾಗಿ ವಾಹನ ಸವಾರರು, ವ್ಯಾಪಾರಿಗಳು ಪರದಾಡಿದ್ರು. ಮಳೆ ಜೊತೆಗೆ ನಗರದಲ್ಲಿ ಚಳಿ ಪ್ರಮಾಣವೂ ಹೆಚ್ಚಾಗಿದೆ. ಥಂಡಿ ಗಾಳಿಗೆ ಜನ ಥರಗುಡ್ತಿದ್ದಾರೆ. ಇವತ್ತು ಕೆಲವೆಡೆ ಸೂರ್ಯನ ದರ್ಶನವೇ ಆಗಿಲ್ಲ. ಕನಿಷ್ಠ ಉಷ್ಣಾಂಶ ಹತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿತ್ತು. ಇನ್ನು ನಗರದಲ್ಲಿ ನಾಳೆಯೂ ಹಗುರ ಮಳೆಯಾಗುವ ಸಂಭವವಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಕರಾವಳಿ ಹತ್ರ ವಾಯುಭಾರ ಕುಸಿತವಾಗಿತ್ತು. ಅದರ ಜೊತೆಗೆ ಸರ್ಕ್ಯುಲೇಷನ್ ಕೂಡ ನಿನ್ನೆ ಮೂರು ಪಾಯಿಂಟ್ ಒನ್ ಕಿಲೋಮೀಟರ್ ಎತ್ತರದವರೆಗೆ ಇತ್ತು. ಇವತ್ತು ಆ ಸರ್ಕ್ಯುಲೇಷನ್ನು ಕೂಡ ವೀಕ್ ಆಗಿದೆ ಮತ್ತು ವಾಯುಭಾರ ಕುಸಿತವು ಈಗ ಅಷ್ಟೊಂದು ನಾರ್ಮಲಿ ಬಂದಿದೆ. ಹೀಗಾಗಿ ನಾಳೆಯಿಂದ ಮಳೆ ಪ್ರಮಾಣ ಪೂರಾ ಕಡಿಮೆ ಆಗುತ್ತಾ.
ಧನುರ್ಮಾಸದ ಚಳಿಯಲ್ಲಿ ಜನರು ಥರಗುಡ್ತಿದ್ದಾರೆ. ಚಳಿಗಾಲ ಮುಗಿಯೋ ತನಕ ಆರೋಗ್ಯದ ಕಡೆ ಹೆಚ್ಚಿನ ನಿಗಾ ಇರಲಿ. Vinayak Gurav, T V nine, Bengaluru.